ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ಶಿವಮೊಗ್ಗದಿಂದ
ಓಕೆ, ಯಾರ ಬಗ್ಗೆ?
ಭೈರಪ್ಪ ಅಂತೇಳಿ.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ madam.
date of birth ತಗೊಳ್ಳಿ.
Date of birth ಹೇಳಿ sir.
ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮೇಡಮ್.
ಓಕೆ, ರಾಶಿ ಯಾವುದು?
ರಾಶಿ ನಕ್ಷತ್ರ
ಧನಸ್ಸು ರಾಶಿ.
ಧನಸ್ಸು ರಾಶಿ.
ಧನಸ್ಸು ರಾಶಿ. ಸರ್ ನಮಸ್ತೆ, ಏನು ಸಮಸ್ಯೆ ಸರ್ ನಿಮಗೆ?
ಮೇಡಮ್ ನಮಸ್ತೆ ಮೇಡಮ್. ಯಾವ ವ್ಯಾಪಾರ ಮಾಡ್ತಾ ಇದ್ವಿ ನಾವು, ಒಣ ಅಡಿಕೆ ವ್ಯಾಪಾರ ಅದು ಮಾಡ್ತಾ ಇದ್ವಿ.
ನಮಸ್ತೆ. ಹಾಂ, ಏನು ವ್ಯಾಪಾರ ಸರ್?
ಒಣ ಅಡಿಕೆ, ಅಡಿಕೆ ಇದೆಯಲ್ಲ ಮೇಡಮ್, ನಿಮ್ಮ ಶಿವಮೊಗ್ಗ ಅಡಿಕೆನೇ ಅಲ್ಲ ಮೇನ್ ಫೇಮಸ್.
ಹಾಂ,
ಆ ಒಣಗಿ ಒಣಗಿರೋ ಅಡಿಕೆ ಅಡಿಕೆ ತಗೊಂಡೋಗಿ Shivamogga A P M C ಕೊಡ್ತಾ ಇದ್ವಿ.
ಹೇಳಿ ಸರ್ ಇವಾಗ. ಆಯಿತು ಸರ್, ಇವಾಗ ಏನು ಸಮಸ್ಯೆ ಸರ್?
ನಮ್ಗೆ ಯಾಕೋ ವ್ಯಾಪಾರನೂ ಕೈ ಕೊಡ್ತಾ ಇಲ್ಲ, ಯಾಕೋ ಕೊಟ್ಟರ ದುಡ್ಡುಗಳು ಕೊಡ್ತಾ ಇಲ್ಲ, ಏನಿಲ್ಲ, ಭಾಳ ಸಮಸ್ಯೆ ಇದೆ ಮೇಡಮ್.
ನೋಡಿ ಸರ್, ಧನುರ್ರಾಶಿಯವ್ರಿಗೆ ಇವಾಗ ಇದಕ್ಕೆ ಮುಂಚೆನೂ ಹೇಳಿದೆ, ಆಮೇಲೆ ನಿನ್ನೆ ಮೊನ್ನೆ ಎಲ್ಲ ಹೇಳಿದ್ದೀನಿ, ಧನುರ್ರಾಶಿಯವ್ರಿಗೆ ಟೈಮು ತುಂಬ ಕೆಟ್ಟಿದೆ ಸರ್. ಸೊ ನೀವು ಟೈಮ್ ಕೆಟ್ಟಿದೆ ಅಂತಂದರೆ ನಿಮಗೆ ನೋಡಿ ಸರ್, ನೀವು ನಮ್ಮ ನಂಬರ್ಗೆ ಕರೆ ಮಾಡಿ. ನಿಮ್ಮ ಧನುರಾಶಿಯವ್ರಿಗೆ ನೀವೇನು ವ್ಯಾಪಾರದಲ್ಲಿ ತುಂಬ ಡಲ್ಲಾಗಿದ್ದೀರಾ, ನಿಮ್ಗೆ ವ್ಯಾಪಾರ ಆಗ್ತಿಲ್ಲ, ಇವಾಗ ಸಾಲಕ್ಕೂ ಹೋಗ್ಬಿಡ್ತೀರಾ, ಸಾಲ ಮಾಡ್ತೀರಾ ಅಂತ ಹೇಳುತ್ತೆ. ಸೊ ಅದರಿಂದ ಹೊರಗಡೆ ಬರಬೇಕು ಅಂದರೆ ಖಂಡಿತವಾಗ್ಲೂ ನಮ್ಮ ನಂಬರ್ಗೆ ಕರೆ ಮಾಡಿ. ನಿಮಗೆ ಬೇಕಾಗಿರುವಂಥ ಸ್ಟೋನನ್ನು ನಾವು ಕೊಡ್ತೀವಿ. ಅದರಲ್ಲೂ ನೀವು ಗುರುನ ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗುತ್ತೆ, ಗುರುಗ್ರಹನ. ಹಾಗೆ ನೀವು ನಮ್ಮ ಒಂದು ಏನು ನಾವು ಮಣಿಯನ್ನು ಕೊಡ್ತಾಯಿದ್ದೀವಿ, ನಾಗಮಣಿಯನ್ನು, ಖಂಡಿತವಾಗ್ಲೂ ಅದನ್ನು ತೊಗೊಂಡೋಗಿ ಮನೇಲಿಟ್ಟು ಪೂಜೆ ಮಾಡಿ. ನೀವು ವ್ಯಾಪಾರ ಮಾಡೋ ಜಾಗದಲ್ಲಿ ಗುರುಗ್ರಹವನ್ನು ಇಟ್ಕೊಳ್ಳಿ, ತುಂಬ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗ್ತೀರಾ ಧನುರ್ರಾಶಿಯವರು. ಇದೊಂದು ಮಾಡಿಕೊಂಡ್ರೆ ನೀವು ನಿಮ್ಮ ವ್ಯಾಪಾರ ವೃದ್ಧಿಯಲ್ಲಿ ತುಂಬ ಚೆನ್ನಾಗಾಗ್ತೀರಾ, ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಮುಖ್ಯವಾಗಿ ಫೈನಾನ್ಸ್ ಪ್ರಾಬ್ಲಮಿಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತೀನಿ. ಧನ್ಯವಾದ ಸರ್.
ಓಕೆ ಸರ್, ಧನ್ಯವಾದ ಸರ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ.
ಕೇಳಿಸ್ತಾ? ಹಲೋ, ಸ್ವಲ್ಪ ಜೋರಾಗಿ ಮಾತಾಡಿ, ಕೇಳಿಸ್ತಾ ಇಲ್ಲ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಲ್ ನಮಸ್ತೆ ಮೇಡಮ್.
ಓಕೆ ಮೇಡಮ್, ನಮಸ್ತೆ. ಹೇಳಿ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ಬೆಂಗಳೂರಿಂದ ಮೇಡಮ್. ಹೆಸ್ರೇನು ಬೇಡ. ನನ್ನ ಮೊಮ್ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಯಾರ ಬಗ್ಗೆ ಕೇಳಿ? ಹಾಂ,
ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳು.
ಕೇಳಿ ಟೈಮಿಂಗ್ಸ್
ಒಂದು ನಿಮಿಷ ಒಂದು ನಿಮಿಷ, ಸ್ವಲ್ಪ ಜೋರಾಗಿ ಹೇಳಿ. ಡೇಟ್ ಆಫ್ ಬರ್ತ್ ಹೇಳಿ.
ಒಂದು ಎರಡು
ಓಕೆ,
ಒಂದು ಏಳು
ಎರಡು ಸಾವಿರದ ಇಪ್ಪತ್ತ್ನಾಲ್ಕು
ಎರಡು ಸಾವಿರದ ಒಂದು ಎರಡಾ
ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಂ,
ಮಧ್ಯಾಹ್ನ ಒಂದು ಇಪ್ಪತ್ತೇಳು ಗುರುವಾರ.
ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಓಕೆನಾ?
ಮಧ್ಯಾಹ್ನ ಒಂದು ಇಪ್ಪತ್ತೇಳು.
ಇದೇನು ಒನ್ ಇಯರು ಅಷ್ಟೇ.
ಹಾಂ ಹೌದು,
ಮಧ್ಯಾಹ್ನ ಒಂದು ಗಂಟೆ.
ಇಪ್ಪತ್ತೇಳು ನಿಮಿಷ.
ಹ್ಞೂ, ಯಾರ್ದು ಮೇಡಮ್ ಇದು?
ಏನಾಗಬೇಕು ಮೇಡಮ್ ಇವ್ರು ನಿಮಗೆ?
ಮೊಮ್ಮಗಳು.
ಮೊಮ್ಮಗಳು.
ಮೇಡಮ್ ಕನ್ಯಾ ರಾಶಿ ಬರುತ್ತೆ, ಚಿತ್ತ ನಕ್ಷತ್ರ.
ಹಾಂ.
ಏನು ಕೇಳಬೇಕಿತ್ತು ಪ್ರಶ್ನೆ ಕೇಳಿ. ಇವಾಗ ಏನು ಕೇಳ್ತೀರಾ ಈ ಮಗು ಬಗ್ಗೆ?
ಅವ್ಳ ಭವಿಷ್ಯ ಹೇಗಿರುತ್ತೆ ಅಂತ ಮೇಡಮ್.
ಒಂದು ತಿಂಗಳು ಒಂದು ವರ್ಷ ಮಗು ಅಲ್ವಾ? ಭವಿಷ್ಯ ಅಂತ ಬಂದರೆ ನೋಡಿ, ಕುಜದಶೆಯಲ್ಲಿ ಮಗು ಹುಟ್ಟಿದೆ. ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ಕುಜದಶೆ ಇರುತ್ತೆ, ಅದಾದಮೇಲೆ ರಾಹುದಶೆ ಬರುತ್ತೆ. ನೋಡೋಣ.
ಇವಾಗ ಹುಟ್ಟಿರೋ ಟೈಮು ಅವ್ರಿಗೆ ಎಂಟನೇ ಮನೆ ದಶೆ ನಡೀತಾ ಇದೆ ಮಗುಗೆ. ಹಾಗಾಗಿ ಈ ಹುಟ್ಟಿರೋ ಟೈಮಲ್ಲಿ ಸ್ವಲ್ಪ ಇನ್ನು ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಒಂಚೂರು ಟೈಮು ಹಾಗೆ ಇರುತ್ತೆ. ಸ್ವಲ್ಪ ಈ ಟೈಮನ್ನು ನೋಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಟೈಮ್ ಅಂತ ಏನು ಚೆನ್ನಾಗಿಲ್ಲ. ಮಗು ಹುಟ್ಟಿದ ಮೇಲೆ ಸ್ವಲ್ಪ ಮನೇಲಿ ತೊಂದರೆಗಳು ಆಗಿರುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಮಗುಗೆ ಇವಾಗ ನಡೀತಾ ಇರೋ ದಶೆ ಸರಿ ಇಲ್ಲ. ಆಮೇಲೆ ಇಪ್ಪತ್ತೇಳರಿಂದ ಇಪ್ಪತ್ತೇಳು ಆದಮೇಲೆ ರಾಹು ದಶೆ ನಡೆಯುತ್ತೆ. ತುಂಬ ತುಂಬ ಚೆನ್ನಾಗಿದೆ ಭವಿಷ್ಯ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈ ರಾಹುನ ಆ್ಯಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಗುಗೆ ನೆಕ್ಸ್ಟ್ ಇಪ್ಪತ್ತೇಳರಿಂದ ತುಂಬ ಟೈಮ್ ಚೆನ್ನಾಗಿರೋದ್ರಿಂದ ನೀವು ಒಂದು ನಮ್ಮಲ್ಲಿ ನಮ್ಮ ನಂಬರ್ಗೆ ಕರೆ ಮಾಡಿ ನಿಮ್ಮ ಮನೆಗೇ, ಯಾಕಂದರೆ ಇವಾಗ ಇಪ್ಪತ್ತೇಳರಷ್ಟರಲ್ಲಿ ನಿಮ್ಮ ಮನೇಲಿ ತುಂಬ ಅವ್ರಿಗೂ ಕೂಡ ಫೈನಾನ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀನಿ. ಅಥವಾ ಯಾವುದಾದ್ರೂ ಒಂದು ಭೂಮಿ ವಿಚಾರ ಆಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಅದರಲ್ಲಿ ತುಂಬ ಜಗಳ, ಕುಟುಂಬದಲ್ಲಿ ಜಗಳ ಕೂಡ ಆಗುತ್ತೆ. ಇಲ್ಲ ರಿಯಲ್ ಎಸ್ಟೇಟ್ ಆ ಥರ ಏನಾದರೂ ಅವ್ರ ತಂದೆ ಮಾಡ್ತಾಯಿದ್ರೆ ಅದರಲ್ಲೂ ತುಂಬ ಲಾಸನ್ನು ತೋರಿಸುತ್ತೆ. ಇಪ್ಪತ್ತೇಳು ಆಗಿದ ಮೇಲೆ ತುಂಬ ಚೆನ್ನಾಗಿದೆ ಟೈಮು. ಆವಾಗ ನೀವು ನಮ್ಮಲ್ಲಿ ಸಿಕ್ಕುವಂತಹ ರಾಹುವಿಗೆ ಸಂಬಂಧಪಟ್ಟಂತಹ ಸ್ಟೋನ್ ಆಗಿರ್ಬೋದು ಅಥವಾ ನಾಗ ನಾಗಮಣಿ ಆಗಿರ್ಬೋದು, ನೀವು ತಗೊಂಡು ಅದನ್ನು ದೇವ್ರ ಮನೇಲಿಟ್ಟು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ತುಂಬ ಚೆನ್ನಾಗಾಗ್ತೀರಾ. ಯಾಕಂದರೆ ಇಪ್ಪತ್ತೇಳರೊಳಗಡೆ ಏನಾದರೂ ಕಳ್ಕೊಳ್ಬೋದು, ಅದು ಕೂಡ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಕುಟುಂಬದಲ್ಲಿ ನಡೆಯುತ್ತೆ ಅಂತ ಹೇಳ್ತೀನಿ. ಒಳ್ಳೇದಾಗಲಿ. ನಮ್ಮ ನಂಬರ್ ಕರೆ ಮಾಡಿ ಜಾತಕ ವಿಮರ್ಶಿಸ್ಕೊಳ್ಳಿ.
ಓಕೆ, ಧನ್ಯವಾದ ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ ಹಲೋ
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಶಿರ್ಸಿಯಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಡೇಟ್ ಆಫ್ ಬರ್ತ್
ನನ್ನ ಮಕ್ಕಳ ಬಗ್ಗೆ.
ಡೇಟ್ ಆಫ್ ಬರ್ತ್ ಹೇಳಿ ಮೇಡಮ್ ಅವ್ರದ್ದು.
ಅವ್ರದ್ದು ಮೂವತ್ತು
ಓಕೆ.
ಒಂದು
ಹಾಂ,
ಎರಡು ಸಾವಿರದ ಏಳು.
ಎರಡು ಸಾವಿರದ ಏಳು. ಹುಟ್ಟಿದ ಸಮಯ?
ಹಾಂ, ಹುಟ್ಟಿದ ಸಮಯ ಸಂಜೆ ಆರು ಆರು ಐದು. ಟ್ವಿನ್ಸ್ ಮಕ್ಕಳು ಇಬ್ಬರು, ಟ್ವಿನ್ಸ್.
ಸಂಜೆ. ಟ್ವಿನ್ಸ್ ಮಕ್ಕಳಂತೆ, ಸೇಮ್ ಜಾತಕನೇ ಬರ್ಬೋದು ಮೇಡಮ್. ಓಕೆ.
ಹಾಂ
ಸಂಜೆ ಆರು ಐದು ಅಲ್ವಾ?
ಹಾಂ.
ಹಾಂ ಹೌದು, ಅಂದರೆ ಅದು
ಮಿಥುನ ರಾಶಿ ಮೇಡಮ್, ಆರಿದ್ರ ನಕ್ಷತ್ರ ಬರುತ್ತೆ.
ಹೌದು ಮೇಡಮ್, ಹೌದು. ಅವ್ರದ್ದು ವಿದ್ ಸ್ಟಡೀಸ್ ಬಗ್ಗೆ ಕೇಳಬೇಕಾಗಿತ್ತು.
ಹಾಂ ಹಾಂ ಹಾಂ
ಅವರು ಸೆಕೆಂಡ್ ಪಿ ಯು ಮುಗಿಸಿದ್ದಾರೆ.
ಹ್ಞೂ
ಮುನ್ ಮುಂದೆ ಯಾವುದು ಸಿಗ್ಬೋದು ಅಂತ ನನಗೆ ಹೇಳಬೇಕು ಮೇಡಮ್.
ನೋಡಿ, ಸೆಕೆಂಡ್ ಪಿ ಯು ಮುಗಿಸಿದ್ರೆ ಇವಾಗ ಗುರು ಮುಗೀತು, ಗುರು ದಶೆ ಬರ್ತಾ ಇದೆ ಅವ್ರಿಗೆ. ಗುರುದಶೆ ಎರಡು ಸಾವಿರದ ಮೂವತ್ತೊಂದರವರೆಗೂ ಗುರುದಶೆ ಇರುತ್ತೆ. ಲಗ್ನದಲ್ಲಿ ಶನಿ ಇದ್ದಾರೆ. ಲಗ್ನದಲ್ಲಿ ಶನಿ ಇದ್ದರೆ ಸ್ವಲ್ಪ ಸ್ಲೋ ಇರ್ತಾರೆ, ಬಟ್ ತುಂಬ ಚೆನ್ನಾಗಿ ಒಳ್ಳೆ ಇವ್ರಿಗೆ ತುಂಬ ಸಕ್ಸಸ್ನ ನೋಡ್ತಾರೆ ಅಂತ ಹೇಳ್ಬೋದು. ಎಜುಕೇಷನ್ ಅಂತ ಬಂದರೆ ಇವಾಗ ಇವಾಗ ಏನು ಮಾಡ್ತಿದ್ದಾರೆ, ಐದನೇ ಮನೇಲಿ ಗುರು, ತುಂಬ ಚೆನ್ನಾಗಿ ಓದ್ತಾರಲ್ಲ, ಚೆನ್ನಾಗಿ ಓದಬೇಕಲ್ವ ಇಬ್ಬರೂ.
ಸಾಯಿ ಹಾಂ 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 ಹಾಂ.
ತುಂಬ ಚೆನ್ನಾಗಿ ಓದ್ತಾರೆ ಅನಿಸುತ್ತೆ, ಯಾಕಂದರೆ ಇವಾಗ ಗುರುದಶೆ ನಡೀತಾ ಇದೆ, ಅದು ಕೂಡ ತುಂಬ ಪಾಸಿಟಿವ್ ಆಗಿರುತ್ತೆ. ಮತ್ತು ಇವರು ಹುಟ್ಟಿದ ಮೇಲೆ ಏನಾದರೂ ಪರ್ಚೇಸ್ ಮಾಡಿದ್ದೀರಾ ನೀವು, ಇಲ್ಲ ಏನಾದರೂ ಮಾರಿದ್ದೀರಾ?
ಫಸ್ಟ್ ಇಲ್ಲ ಮೇಡಮ್, ನಾವು ಎಲ್ಲ ಮನೆಯಲ್ಲಿ ತುಂಬ ಕಷ್ಟ ಇದೆ ಮೇಡಮ್ ನಮಗೆ.
ಹ್ಞೂ ಅಲ್ಲ, ನಿಮ್ಮ ಜಾಗ ಯಾವುದಾದ್ರೂ ಮಾರಿದ್ದೀರಾ ನೀವು,
ಇಲ್ಲ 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 ಮೇಡಮ್, ಇಲ್ಲ.
ಇಲ್ಲ ತಗೊಂಡಿದ್ದೀರಾ?
ನಮ್ಮದೆಲ್ಲ ನಾವು ಯಾವುದು ಸ್ವಂತ ಇಲ್ಲ, ತಗೊಂಡು ಇಲ್ಲ, ಮಾರು ಇಲ್ಲ ಮೇಡಮ್ ನಾವು.
ಹ್ಞೂ ಇಲ್ಲ ಯಾವುದಾದ್ರೂ ಒಂದು ಪ್ರಾಪರ್ಟಿ ಏನಾದರೂ ಒಂದು ತಗೊಳ್ ಮಾರಿರೋದು ತೋರಿಸುತ್ತೆ ಇವರು ಹುಟ್ಟಿದ ಮೇಲೆ. ಇವಾಗ ಇವ್ರ ಟೈಮ್ ಚೆನ್ನಾಗಿದೆ ಅಮ್ಮ, ಇವಾಗ ತುಂಬ ಚೆನ್ನಾಗಿ ಓದ್ತಾರೆ, ಎಜುಕೇಷನ್ನು ತುಂಬ ಇಂಪ್ರೂವ್ ಮಾಡಿ ತುಂಬ ಚೆನ್ನಾಗಿ ಓದ್ತಾರೆ.
ಹಾಂ.
ಹಾಗೆ ಇವರಿಗೆ ಸ್ವಲ್ಪ ಇವ್ರು ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ದೊಡ್ಡವ್ರಿಗೆ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗ್ಬೋದು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ವಯಸ್ಸಾಗಿರೋರ್ಗೆ ಯಾರಿಗಾದ್ರೂ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅನಿಸುತ್ತೆ, ಅದನ್ನೊಂಚೂರು ನೋಡ್ಕೊಳ್ಳಿ, ಅದೇನು ಮಾಡೋಕ್ಕಾಗೋದಿಲ್ಲ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ಅಲ್ಲಿ ನಂಬರ್ ಹೋಗ್ತಿದೆಯಲ್ಲ ಆ ನಂಬರ್ ಕರೆ ಮಾಡಿ, ಇಬ್ಬರಿಗೂ ಒಂದೊಂದು ಎಜುಕೇಷನ್ ಬ್ರೇಸ್ಲೆಟ್ನ ಹಾಕಿ. ತುಂಬ ಚೆನ್ನಾಗಿದೆ ಜಾತಕ. ಆದರೆ ಎಲ್ಲೋ ಒಂದು ಕಡೆ ಕುಟುಂಬದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ, ಅಂದರೆ ಫೈನಾನ್ಸ್ ಪ್ರಾಬ್ಲಮ್ಮು ಜಾಸ್ತಿ ಬರುತ್ತೆ. ಯಾಕಂದರೆ ಇವ್ರಿಗೆ ಆರನೇ ಮನೆಯಲ್ಲಿ ಕುಜ ಇದ್ದಾನೆ, ಇವಾಗ ಐದನೇ ಮನೇಲಿ ಗುರು ಇರೋದ್ರಿಂದ, ಗುರುದಶೆ ನಡೀತಾ ಇರೋದ್ರಿಂದ ಪರವಾಗಿಲ್ಲ, ಇವ್ರ ಕೆರಿಯರ್ ಇವ್ರು ನೋಡ್ಕೋತಾರೆ, ಇವ್ರಿಗೆ ಇವ್ರು ಚೆನ್ನಾಗಿರ್ತಾರೆ. ಆದರೆ ಕುಟುಂಬದಲ್ಲಿ ಸಮಸ್ಯೆ ಜಾಸ್ತಿ ಆಗಿರುತ್ತೆ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ ಕರೆ ಮಾಡಿ ನಿಮಗೆ ಬೇಕಾಗಿರುವಂಥ ಸ್ಟೋನು ನಾವು ನಿಮಗೆ ಕೊಡ್ತೀವಿ. ಯಾಕಂದರೆ ನೀವು ಅಷ್ಟೇ ಈ ಫೈನಾನ್ಸ್ ಪ್ರಾಬ್ಲಮಿಂದ ಹೊರಗಡೆ ಬರಬೇಕು ಅಂತಂದರೆ ನಮ್ಮಲ್ಲಿ ಸಿಕ್ಕುವಂಥ ಸ್ಟೋನನ್ನು ಯೂಸ್ ಮಾಡಿ ಖಂಡಿತವಾಗ್ಲೂ ಹೊರಗಡೆ ಬರ್ತೀರಾ. ನೀವು ಸ್ಟೆಬಿಲಿಟಿಯಾಗಿ ತುಂಬ ಕುಟುಂಬ ಚೆನ್ನಾಗಿದ್ದರೆ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತೀನಿ.
ಓಕೆ ಮೇಡಮ್, ಧನ್ಯವಾದ ಮೇಡಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ರಿ, ಧನ್ಯವಾದ ಮೇಡಮ್. ಹಾಗೆ ಮತ್ತೊಮ್ಮೆ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ತುಂಬ ಧನ್ಯವಾದ, thanks ಹೇಳ್ತೀನಿ. ಯಾಕಂದರೆ ನೋಡಿ, ನಾನು ತುಂಬ ನನ್ನ ಬರ್ತಡೇ ನಾನು ಹಿಂಗೆ ಆಚರಿಸ್ಕೋಬೇಕು ಅಂತ ನಾನೇನು ಆ ಥರ ಡ್ರೀಮಲ್ಲೆಲ್ಲ ನಾನೇನಿಲ್ಲ. ಸೊ ನನ್ನ ಡೈಲಿ ಪ್ರೋಗ್ರಾಮ್ ಅಂತ ನಾನು ಬಂದಿದ್ದೀನಿ. ಸೊ ಎಲ್ಲ ಕರ್ನಾಟಕ ಜನತೆಗೂ ಹೇಳೋದಿಷ್ಟೇ, ಏನಾದರೂ ನೀವೇನಾದರೂ ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದರೆ ರಿಯಲೈಸ್ ಆಗಿ ನೀವು ಪ್ರಾಕ್ಟಿಕಲ್ ಆಗಿರಿ. ಯಾವುದೇ ಒಂದು ಪೂ ಈ ಪೂಜೆ ಪುನಸ್ಕಾರ ಹೋಮ ಹವನ ಏನೇ ಮಾಡಿದ್ರೂ ನಮ್ಮ ಗ್ರಹಗಳು ನಮ್ಮನ್ನು ಬದಲಾಯಿಸೋದಿಲ್ಲ. ನಮ್ಮ ನಮ್ಮ ಟೈಮ್ಗೆ ನಮಗೆ ಏನು ನಡಿಬೇಕೋ ಅದೇ ನಡೀತಾ ಇರುತ್ತೆ. ಯಾಕಂದರೆ ನಮ್ಮ ನಮ್ಮಲ್ಲಿ ಎಷ್ಟೇ ಪವರ್ ಇರ್ಬೋದು ಅಥವಾ ನಮ್ಮಲ್ಲಿ ದುಡ್ಡಿರ್ಬೋದು, ಅದು ಯಾವುದು ಕೂಡ ನಮಗೆ ಲೆಕ್ಕಕ್ಕೆ ಬರಲ್ಲ. ನಮ್ಮ ಗ್ರಹಗಳು ಚೇಂಜ್ ಆಗಿದ ತಕ್ಷಣ ನಮ್ಮ ಹಣೆ ಬರದಲ್ಲಿ ಅಂತಂದರೆ ನಮ್ಮ ಟೈಮಲ್ಲಿ ಇವಾಗ ತುಂಬ ತುಂಬ ಶ್ರೀಮಂತರಿರ್ಬೋದು, ತುಂಬ ರಿಚ್ ಇರ್ಬೋದು, ಅವ್ರಿಗೆ ಈ ಗ್ರಹಗಳ ಬದಲಾವಣೆ ಆಗಿದ ತಕ್ಷಣ ಅವ್ರಿಗಾಗೋ ಪ್ರಾಬ್ಲಮ್ಮು ಯಾರಿಂದನೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಹಾಗೆ ನಮ್ಮ ಟೈಮ್ನ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕು, ನಮ್ಮ ವೇನ ನಾವು ಕಂಡ್ಕೊಳ್ಬೇಕಾಗತ್ತೆ. ನಮ್ಮ ವೇ ಕಂಡ್ಕೊಳ್ಬೇಕು ಅಂತಂದರೆ ಎಲ್ಲೋ ಒಂದು ಕಡೆ ನಮ್ಮ ದಾರಿಯನ್ನು ನಾವು ಕಷ್ಟದ ದಾರಿಯಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ರೂಟ್ನ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಆ ಟೈಮಲ್ಲಿ ನಾವು ಹುಷಾರಾಗಿರ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ನಿಮ್ಮ ಟೈಮ್ ಹೇಗಿದೆ ಅನ್ನೋದನ್ನು ಫಸ್ಟು ತಿಳ್ಕೊಳ್ಳಿ. ಇವಾಗ ನಮ್ಮ ಟೈಮ್ ಹೇಗಿದೆ, ನಮ್ಗೆ ಚೆನ್ನಾಗಿದೆಯಾ ಇಲ್ವಾ ಅಂತ ತಿಳ್ಕೊಂಡು ಅದ್ರ ಮುಖಾಂತರ ನೀವು ಏನು ಮಾಡ್ಕೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮ ಟೈಮ್ ಚೆನ್ನಾಗಿಲ್ಲ ಅಂದರೆ ನೀವು ಸುಮ್ಮನಿರಬೇಕು, ನಿಮ್ಮ Time ಚೆನ್ನಾಗಿದೆ ಅಂದರೆ ಚೆನ್ನಾಗಿರಬೇಕು.
Okay ma'am.
ಅದನ್ನು ನೋಡ್ ಫಸ್ಟು ನಿಮ್ಮ ಜಾತಕವನ್ನು ತೋರಿಸ್ಕೊಂಡಾಗ ಅದೊಂದನ್ನು ಕೇಳಿ ನೀವು ಅದ್ರ ಮೇಲೆ ನೀವು ನಿಮ್ಮ ಜೀವನವನ್ನು ನಡೆಸ್ಕೊಂಡು.